ನಮಸ್ಕಾರ ರೈತ ಸ್ನೇಹಿತರೆ, ಇವತ್ತು ನಾವು ರೈತರಿಗೆ ಬಹಳ ಉಪಯುಕ್ತವಾಗಿರುವ ಎರಡು ಪ್ರಮುಖ ವಿಷಯದ ಬಗ್ಗೆ ಮಾತನಾಡೋಣ ಬನ್ನಿ. ಒಂದನೆಯದು ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆ. ನಿಮ್ಮ ಬೆಳೆಗೆ ಹಾನಿಯಾದ ತಕ್ಷಣವೇ ನಿಮಗೆ ಸರ್ಕಾರದಿಂದ ದೊರೆಯುವ ಪರಿಹಾರವನ್ನು ಹೇಗೆ ಪಡೆಯಬೇಕು, ಹಾಗೆಯೇ ಅದಕ್ಕೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ತಕ್ಷಣವೇ ಹಣ ಬರುವಂತದ್ದು ಎನ್ನುವ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಅದರ ಜೊತೆಗೆ ನೋಡಿ ರೈತ ಸ್ನೇಹಿತರೆ, ಅದರ ಜೊತೆಗೆ ನಿಮ್ಮ ಮಕ್ಕಳಿಗೆ ಅನುಕೂಲವಾಗುವಂತಹ ಹೊಸ ಯೋಜನೆಯನ್ನು ಕೂಡ ಕೊಟ್ಟಿರುವಂತದ್ದು ಇಲ್ಲಿ ಸರ್ಕಾರದಿಂದ. ಈ ಒಂದು ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇರುವಂತದ್ದು. ಹೌದು ರೈತರೇ, ಇಲ್ಲಿ ಪ್ರತಿಯೊಬ್ಬ ರೈತ ಮಕ್ಕಳಿಗೂ ಈ ಒಂದು ಅವಕಾಶ ಸಿಗ್ತಾ ಇರುವಂತದ್ದು. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಹೇಗೆ ಅರ್ಜಿ ಹಾಕಬೇಕಾಗುವಂತದ್ದು ಎನ್ನುವ ಮಾಹಿತಿ ಅರ್ಥವಾಗುವಂತದ್ದು. ಇಲ್ಲ ಅಂದ್ರೆ ನಿಮಗೆ ಇಲ್ಲಿ ಪ್ರತಿ ರೈತ ಮಕ್ಕಳಿಗೆ ಅರ್ಜಿಯನ್ನು ಹಾಕುವ ವಿಧಾನವನ್ನು ನೀವು ತಿಳ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂದ್ರೆ ಈ ಒಂದು ಹಣವನ್ನು 50,000 ರೂಪಾಯಿ ಅಂತೆ ಕೊಡ್ತಾ ಇರುವಂತದ್ದು ಸರ್ಕಾರದಿಂದ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರುವಂತದ್ದು. ಏಕೆಂದ್ರೆ ಇಲ್ಲಿ ಸರ್ಕಾರದಿಂದ ಪದವಿಯನ್ನು ನಿರ್ಧರಿಸಿ ಇಲ್ಲಿ ಹಣವನ್ನು ನಿರ್ಧರಿಸಿ ಕೂಡ ಕೊಡ್ತಾ ಇರುವಂತದ್ದು. ಅದರಿಂದ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಎನ್ನುವ ಮಾಹಿತಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಈ ಒಂದು ಮಾಹಿತಿಯನ್ನು ಇವಾಗಲೇ ತಿಳ್ಕೊಂಡು ಬೇಗ ಬೇಗ ಅರ್ಜಿ ಸಲ್ಲಿಸಿ ನಿಮ್ಮ ಹಣವನ್ನು, ನಿಮ್ಮ ಹಕ್ಕಿನ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ಇಲ್ಲಿ ಮೊದಲನೇದು ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆಯ ಈ ಒಂದು ಯೋಜನೆಯ ಪರಿಚಯ ನಾನು ನಿಮಗೆ ತಿಳಿಸೋದಾದ್ರೆ, ಈ ಒಂದು ಯೋಜನೆಯು ಪ್ರಾರಂಭವಾಗಿದೆ 2016ರಲ್ಲಿ ಕೇಂದ್ರ ಸರ್ಕಾರದ ಆರಂಭಿಸಿದ ಯೋಜನೆಯ. ಈ ಒಂದು ಯೋಜನೆಯ ಉದ್ದೇಶ ಏನಂದ್ರೆ, ರೈತರಿಗೆ ಪ್ರಕೃತಿ ವಿಕೋಪವಾದಾಗ, ಅಂದ್ರೆ ರೈತರು ಬೆಳೆಯನ್ನು ಬೆಳೆದ ತಕ್ಷಣವೇ ಅವರ ಒಂದು ಬೆಳೆಗಳು ಹಾನಿಯಾಗುತ್ತವೆ. ಹೆಚ್ಚಿಗೆ ಮಳೆಯಿಂದ ಆಗಿರ್ಬೋದು ಅಥವಾ ಕಡಿಮೆ ಮಳೆಯಿಂದ ಆಗಿರ್ಬೋದು ಮತ್ತು ರೋಗ ಹತ್ಯೆ ಆಗಿರ್ಬೋದು ಅಥವಾ ಕೀಟಗಳು ತಿಂದು ಬೆಳೆ ಹಾನಿಯಾಗಿರ್ಬೋದು ಅಥವಾ ಪ್ರಕೃತಿ ವಿಕೋಪದಿಂದ ಈ ಒಂದು ಬೆಳೆಗಳು ಹಾನಿಯಾದ ತಕ್ಷಣವೇ ನಿಮಗೆ ಈ ಒಂದು ಹಣವನ್ನು ಸರ್ಕಾರದಿಂದ ನಿರ್ಧರಿಸಿ ಕೊಡ್ತಾ ಇರುವಂಥದ್ದು. ಎಲ್ಲ ಕೃಷಿಕರಿಗೂ ಬ್ಯಾಂಕ್ ಖಾತೆ ಮತ್ತು ಭೂಮಿಯ ದಾಖಲೆಗಳ ಬೆಳೆ ವಿವರವನ್ನು ನೀಡಬೇಕಾಗಿರುವಂಥದ್ದು. ಹಾಗಿದ್ರೆ ನಿಮಗೆ ಈ ಒಂದು ಹಣವನ್ನು ಹೇಗೆ ಪಡೆದುಕೊಳ್ಬೇಕು ಅನ್ನೋದಾದ್ರೆ, ಹೇಗೆ ಅರ್ಜಿಯನ್ನು ನೀವು ಸಲ್ಲಿಸಬೇಕು ಅಂತ ಅನ್ಕೊಂಡ್ರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಂದು ಅರ್ಜಿಯನ್ನು ಸಲ್ಲಿಸುವ ವಿಧಾನ ಏನಂದ್ರೆ, ಇಲ್ಲಿ ಭೂಮಿಯ ಮಾಲೀಕರು ಅಂದ್ರೆ ನಿಮ್ಮ ಸ್ವಂತದ್ದಾಗಿರ್ಬೋದು ಭೂಮಿ, ಅಥವಾ ನೀವು ಬಾಡಿಗೆ ಅಂದ್ರೆ ನೀವು ಒಂದು ಹೊಲವನ್ನು ಮಾಡ್ತಿರ್ತಾರಲ್ವಾ ಅಂತ ಒಪ್ಪಂದ ಮಾಡಿಕೊಂಡು ಮಾಡ್ತಿರ್ತಾರಲ್ವಾ ಭೂಮಿಯನ್ನು, ಅಂತ ಕೃಷಿಕರು ಆಗಿರ್ಬೋದು ಮತ್ತು ಹಿಂದಿನ ವರ್ಷ ಪ್ರೀಮಿಯಂ ಪಾವತಿಸಿದವರು ಆಗಿರ್ಬೋದು. ಈ ಒಂದು ಅರ್ಜಿಗೆ ಅವರು ಅರ್ಹರಿರ್ತಾರೆ. ಅಂತ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಈ ಒಂದು ಅರ್ಜಿಗೆ ಅವಕಾಶ ನೀಡಿದೆ. ಯಾವ ಬೆಳೆಗೆ ಹಾನಿಯಾದರೆ ನಿಮಗೆ ಹಣ ಬರುತ್ತದೆ ಅಂತ ಕೂಡ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಯಾವ ಬೆಳೆಗೆ ಎಷ್ಟು ಯಾವ ಬೆಳೆಯನ್ನು ಬೆಳೆದ್ರೆ ನಿಮಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಜೋಳ ಬೆಳೆದ್ರು ಬರುವಂಥದ್ದು, ಭತ್ತ ಬೆಳೆದ್ರು ಈ ಒಂದು ಯೋಜನೆಗೆ ಅರ್ಜಿ ಹಾಕುವ ಅವಕಾಶವಿರುವಂಥದ್ದು, ರಾಗಿ, ಬಟಾಣಿ, ಹತ್ತಿ ಮತ್ತು ಎಳ್ಳು ಮತ್ತು ಕಬ್ಬು ಈ ಒಂದಿಷ್ಟು ಬೆಳೆಗಳಿಗೆ ನಿರ್ಧರಿಸಿ ಇಲ್ಲಿ ಹಣವನ್ನು ಕೊಡ್ತಾ ಇರುವಂಥದ್ದು ಸರ್ಕಾರದಿಂದ. ಹಂಗಾಮಿ ಪ್ರಕಾರ ಬೆಳೆ ಪಟ್ಟಿಗೆ ಬದಲಾಗುವಂಥದ್ದು, ಅಂದ್ರೆ ಯಾವ ಯಾವ ಕಾಲಕ್ಕೆ ಹೇಗೆ ಬೆಳೆಗಳು ಬದಲಾಗುತ್ತಾವೋ ಆ ತರಹ ಇಲ್ಲಿ ಬೆಳೆಗೆ ಹಾನಿಯಾದ ತಕ್ಷಣವೇ ನಿಮಗೆ ಹಣವನ್ನು ಒದಗಿಸುವಂಥದ್ದು. ಆದ್ರೆ ನೀವು ಹೇಗೆ ಅರ್ಜಿ ಹಾಕ್ಬೇಕಂದ್ರೆ ನಿಮ್ಗೆ ಈ ಒಂದು ಬೆಳೆಯನ್ನು ಕೂಡ ಸರ್ಕಾರದಿಂದ ನಿರ್ಧರಿಸಲಾಗಿರುವಂಥದ್ದು. ಬೆಳೆ ಹಾನಿಯಾದ ತಕ್ಷಣವೇ, ಹೌದು, ಬೆಳೆ ಹಾನಿಯಾದ ತಕ್ಷಣವೇ 72 ಗಂಟೆಗಳ ಒಳಗಡೆ ಗ್ರಾಮ ಲೆಕ್ಕಾಧಿಕಾರಿ ಇರ್ತಾರಲ್ವಾ, ಅಲ್ಲಿ ಹೋಗಿ ಮಾಹಿತಿಯನ್ನು ತಿಳಿಸಬಹುದು ಅಥವಾ ರೈತ ಸಹಾಯ ಕೇಂದ್ರಕ್ಕೆ ನೀವು ಮಾಹಿತಿ ಕೊಡಲೇಬೇಕು. ಮತ್ತು ಅದರ ಒಂದು ಫೋಟೋ ಬೇಕಾಗಿರುವಂಥದ್ದು ಅಥವಾ ವಿಡಿಯೋ ಸಾಕ್ಷಿಯಾಗಿ ಇರಬೇಕಾಗಿರುವಂಥದ್ದು. ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಇಲ್ಲಿ ಸರ್ಕಾರವೇ ಕೊಟ್ಟಿರುವಂಥದ್ದು, ಅಥವಾ ನಿಮ್ಮ ಮೊಬೈಲ್ ಆ್ಯಪ್ ಅಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುವಂಥದ್ದು. ನಿಮ್ಮ ಪ್ರತಿಯೊಂದು ದಾಖಲೆಗಳು ಬೇಕಾಗಿರುವಂಥದ್ದು. ಆ ಒಂದು ಅರ್ಜಿಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ತಕ್ಷಣವೇ ಅಂದ್ರೆ ಬ್ಯಾಂಕ್ ಖಾತೆ, ನಿಮ್ಮ ಬ್ಯಾಂಕ್ ಖಾತೆಗೆ ಈ ಒಂದು ಹಣ ಬಂದು ತಲುಪುವಂಥದ್ದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಹೇಳಿರುವುದು. ನೋಡಿ ರೈತರೇ, ಇಲ್ಲಿ 2025ರ ಹೊಸ ಅಪ್ಡೇಟ್ ಏನಂದ್ರೆ ಸ್ಕೀಮ್ ಪ್ರಕ್ರಿಯೆಯ 15 ದಿನದಲ್ಲಿ ಮುಗಿಸುವುದು ಗಡುವುದು. ಅಂದ್ರೆ ನೀವು ಅರ್ಜಿ ಹಾಕಿದ ತಕ್ಷಣವೇ ನಿಮಗೆ 15 ದಿನದಲ್ಲಿ ರಿಸಲ್ಟ್ ಸಿಗುವಂಥದ್ದು. ಮೊಬೈಲ್ ಆ್ಯಪಲ್ಲಿ ತ್ವರಿತ ಹಾನಿ ವರದಿ ಪಿಕ್ಚರ್ ಸಿಗುವಂಥದ್ದು. ಅಂದ್ರೆ ನೀವು ಮೊಬೈಲಲ್ಲೇ ಆ ಒಂದು ಫೋಟೋವನ್ನು ತೆಗೆದುಕೊಂಡು ನೀವು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ತಕ್ಷಣವೇ ಹಣ ಸಿಗುವಂಥದ್ದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಹಾಗೆ ಕರ್ನಾಟಕದ ಈ ಬಾರಿ ಬಿತ್ತನೆ ದಿನಾಂಕ ಆಧಾರದ ಮೇಲೆ ಪ್ರೀಮಿಯಂ ಕಡಿತವಾಗಿರುವುದು. ತಕ್ಷಣವೇ ಪ್ರತಿಯೊಬ್ಬರು ಈ ಒಂದು ಹಣವನ್ನು ನಿಮಗೆ ಬೇಕೇ ಬೇಕಾಗಿರೋದು. ಯಾಕೆಂದ್ರೆ ಪ್ರತಿಯೊಬ್ಬ ರೈತರು ಅದೆಷ್ಟೋ ಕಷ್ಟಪಟ್ಟು ಈ ಒಂದು ಹೊಲವನ್ನು ಮಾಡಿರ್ತಾರೆ. ಆದ್ರೆ ಪ್ರಕೃತಿ ವಿಕೋಪದಿಂದ ಮಳೆ ಹೆಚ್ಚಿಗೆ ಆಗಿರ್ಬೋದು ಅಥವಾ ಮಳೆ ಕಡಿಮೆ ಆಗಿರ್ಬೋದು, ಈ ತರದೇ ಕೆಲಸ ಆಗಿ ಎಲ್ಲ ಬೆಳೆಗಳು ಹಾನಿಯಾಗಿರ್ತವೆ. ಅದರಿಂದ ಜೀವನವನ್ನು ನಡೆಸುವುದಕ್ಕೆ ಕಷ್ಟವಾಗಿರುವುದು. ಆದ್ದರಿಂದ ಸರ್ಕಾರವೇ ಈ ಒಂದು ಹಣವನ್ನು ಇಷ್ಟು ಪರ್ಸೆಂಟ್ ಅಷ್ಟು ಅಂತ ಕೊಡ್ತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ಭಾವಿಸುತ್ತೇವೆ. ಯಾಕೆಂದ್ರೆ ಪ್ರತಿಯೊಬ್ಬ ರೈತರು ಕೂಡ ನಮ್ಮ ದೇಶದ ಬೆನ್ನೆಲುಬಾಗಿರುವುದು. ಅದಕ್ಕೋಸ್ಕರ ಈ ಒಂದು ಹಣವನ್ನು ರೈತರಿಗೆ ಮೀಸಲಾಗಿಟ್ಟು ಕೊಡ್ತಾ ಇದ್ದಾರೆ. ಆದ್ರೆ ನೀವು ಅರ್ಜಿ ಹಾಕಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ. ಮತ್ತೆ ಇಲ್ಲಿ ಎರಡನೇ ನ್ಯೂಸ್ ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿದೆ ಅಲ್ವಾ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ. ಇಲ್ಲಿ ರೈತ ಮಕ್ಕಳಿಗೆ, ಹೌದು, ರೈತರ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಸ್ಕಾಲರ್ಶಿಪ್ ಸಿಗ್ತಾ ಇರುವಂತದ್ದು. ಈ ಒಂದು ಸ್ಕಾಲರ್ಶಿಪ್ ಅನ್ನು ನೀವು ಪಡೆಯಬೇಕಂದ್ರೆ ಹೇಗೆ ಅರ್ಜಿಯನ್ನು ಹಾಕಬೇಕಂತ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ನೀವೇನಾದ್ರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಆದಷ್ಟು ಬೇಗ ಈ ಒಂದು ವಿಡಿಯೋನ ಅವರ ಮೊಬೈಲ್ಗೆ ತಿಳಿಸಿ ಅಥವಾ ಅವರ ಮೊಬೈಲ್ಗೆ ಹಂಚಿಕೊಳ್ಳಿ ಅಥವಾ ಅವರ ಜೊತೆಗೆ ಈ ಒಂದು ಮಾಹಿತಿಯನ್ನು ತಿಳಿಸಿ. ಏಕೆಂದ್ರೆ ಅವರಿಗೆ ಈ ಒಂದು ಮಾಹಿತಿ ಅರ್ಥವಾಗಿ ಅರ್ಜಿಯನ್ನು ಹಾಕುವಂಥದ್ದು. ನೀವು ಕೂಡ ಅವರಿಗೆ ಸಹಾಯ ಮಾಡಿ. ಇಲ್ಲಿ ಪ್ರತಿಯೊಂದು ಯೋಜನೆಯ ಮಾಹಿತಿಯನ್ನು ನಾನು ನಿಮಗೆ ಸರ್ಕಾರದ ಯಾವುದೇ ಒಂದು ಯೋಜನೆಯನ್ನು ಕೊಟ್ಟರು ನಾನು ನಿಮಗೆ ಆದಷ್ಟು ಬೇಗ ವಿಡಿಯೋ ಮುಖಾಂತರ ಮಾಡಿ ತಿಳಿಸ್ತೇನೆ ಅಂತ ಹೇಳಿದ್ದೆ ಅಲ್ವಾ. ಅದಕ್ಕೋಸ್ಕರ ನಾನು ಯಾವುದೇ ಒಂದು ಸರ್ಕಾರದಿಂದ ರೈತರಿಗೆ ಸಿಗುವ ಯೋಜನೆಯ ಒಂದು ಮಾಹಿತಿಯನ್ನು ನಾನು ನಿಮಗೆ ಆದಷ್ಟು ಬೇಗ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದಿನ ಯಾವುದೇ ಒಂದು ಹೊಸ ಯೋಜನೆಯನ್ನು ನೀಡಿದ್ರು ನಾನು ನಿಮಗೆ ಆ ಒಂದು ಮಾಹಿತಿಯನ್ನು ತಿಳಿಸ್ತೇನೆ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಮ ಮೊಬೈಲಲ್ಲಿ ಈ ಒಂದು ಯೋಜನೆಯ ಮಾಹಿತಿ ಕೂಡ ನಿಮಗೆ ಬರುವಂಥದ್ದು. ನೋಡಿ, ಇಲ್ಲಿ ಈ ಒಂದು ರೈತರ ಮಕ್ಕಳ ಸ್ಕಾಲರ್ಶಿಪ್ ಹೇಗೆ ಅರ್ಜಿಯನ್ನು ಹಾಕಬೇಕು ಎನ್ನುವುದಾದ್ರೆ ಈ ಒಂದು ಯೋಜನೆಯ ಪರಿಚಯ ನಾವು ಇವಾಗ ನೋಡ್ಕೊಂಡು ಬಿಡೋಣ. ಇಲ್ಲಿ ರೈತರಿಗೆ ವಿದ್ಯಾರ್ಥಿ ನಿಧಿಯಾಗಿ ಕೊಡ್ತಾ ಇರುವಂತದ್ದು 2021ರಿಂದ ಪ್ರಾರಂಭವಾಗಿದೆ ಕರ್ನಾಟಕ ಸರ್ಕಾರದಿಂದ. ರೈತರ ಮಕ್ಕಳಿಗೆ PUC ಆಗಿರ್ಬೋದು, ಪದವಿ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, PG ಓದುತ್ತಿರುವವರಾಗಿರ್ಬೋದು, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಸಿಗ್ತಾ ಇದೆ. ಅದರಿಂದ ನೀವು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ಪೋಷಕರು ಹೇಗೆ ಅರ್ಜಿಯನ್ನು ಸಲ್ಲಿಸೋದಂತ ನಾನು ಇವಾಗ ನಿಮಗೆ ಹೇಳ್ಬಿಡ್ತೇನೆ. ಪೋಷಕರು ರೈತರಾಗಿರ್ಬೇಕು, ಹೌದು, ರೈತರ ಪಟ್ಟಿಯಲ್ಲಿ ಅವರು ಬರಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಯೋಜನೆಗೆ ಅರ್ಹರಿರ್ತಾರೆ. ಮತ್ತು ವಿದ್ಯಾರ್ಥಿಗಳು ಕರ್ನಾಟಕದ ನಿವಾಸಿಗಳೇ ಆಗಿರ್ಬೋದು, ಅಂದ್ರೆ ಅವರು ಕರ್ನಾಟಕದಲ್ಲೇ ವಾಸಿಸುತ್ತಿರಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಯೋಜನೆ ನಿಮಗೆ ಸಿಗುವಂಥದ್ದು. ಸರ್ಕಾರದಿಂದ ಸಹಾಯಧನ ಅಥವಾ ಮಾನ್ಯತೆ ಪಡೆದ ಖಾಸಗಿ ಕಾಲೇಜಲ್ಲಿ ಓದಿದ್ರು ಕೂಡ ನಿಮಗೆ ಈ ಒಂದು ಹಣ ಸಿಗುವಂಥದ್ದು. ಹುಡುಗಿಯರಿಗೆ ಈ ಒಂದು ಹಣವನ್ನು ಎಷ್ಟು ಪರ್ಸೆಂಟ್ ಆಗಿ ಕೊಡ್ತಾ ಇದ್ದಾರೆ ಅಂದ್ರೆ ರೈತ ಮಕ್ಕಳಿಗೆ ಈ ಒಂದು ಹಣವನ್ನು ಕೊಡ್ತಾ ಇರುವಂಥದ್ದು. ಅದರಲ್ಲಿ ಹುಡುಗಿಯರಿಗೆ 2,500 ರೂಪಾಯಿಂದ 30,000ದವರೆಗೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಹುಡುಗರಿಗೆ 2,000ದಿಂದ 25,000ದವರೆಗೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಕೋರ್ಸ್ ಪ್ರಕಾರ ಬದಲಾಗುವಂಥದ್ದು. ಅಂದ್ರೆ PUC ಓದಿದ್ರೆ ಇಷ್ಟು ಪರ್ಸೆಂಟ್ ಅಷ್ಟು, ಮತ್ತು ಪದವಿ ಓದಿದ್ರೆ ಅಂದ್ರೆ ಡಿಗ್ರಿ ಮಾಡಿದ್ರೆ ಇಷ್ಟು ಪರ್ಸೆಂಟ್ ಅಷ್ಟು ಅಂತ ಇರುವಂಥದ್ದು. ಮತ್ತು ವೈದ್ಯಕೀಯ ಅಂದ್ರೆ ನೀವು ಡಾಕ್ಟರ್ಸ್ ಓದಿಸ್ತಿದ್ರೆ ಅಥವಾ ಇಂಜಿನಿಯರ್ ಮಾಡ್ತಾ ಇದ್ರೆ ಅವ್ರಿಗೆ ಕೂಡ ಈ ಒಂದು ಹಣವು ಜಾಸ್ತಿ ಬರುವಂಥದ್ದು. ಏಕೆಂದ್ರೆ ಓದುವ ಎಷ್ಟು ಕಾಲೇಜಿನ ಫೀಸ್ ಇರುತ್ತದೆ, ಹಾಗೆ ಎಷ್ಟು ಅವ್ರಿಗೆ ಹೇಗೆ ಒಂದು ದಿನದ ಖರ್ಚು ಹೇಗಿರುತ್ತದೆ ಅನ್ನುವ ಮಾಹಿತಿಯನ್ನು ಇಟ್ಟುಕೊಂಡು ಕೂಡ ಇಲ್ಲಿ ಸರ್ಕಾರದಿಂದ ರೈತರ ಮಕ್ಕಳಿಗೆ ಈ ಒಂದು ಹಣವನ್ನು ಕೊಡ್ತಾ ಇದ್ದಾರೆ. ಈ ತರಹ ಇಂಜಿನಿಯರು ಅಥವಾ ವೈದ್ಯಕೀಯ ಡಾಕ್ಟರ್ ಏನಾದರೂ ಓದ್ತಿದ್ರೆ ಅವ್ರಿಗೆ 50,000 ರೂಪಾಯಿಯಷ್ಟು ಹಣ ಸಿಗ್ತಾ ಇರುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿಯ ದಿನಾಂಕನೂ ಕೂಡ ಇಲ್ಲಿ ಮೀಸಲಾಗಿ ಕೊಟ್ಟಿದೆ ಸರ್ಕಾರದಿಂದ. ಏನೆಲ್ಲ ದಾಖಲೆಗಳು ಬೇಕಂದ್ರೆ ರೈತರ ಗುರುತಿನ ಚೀಟಿ, ಅಂದ್ರೆ ರೈತರ ಮಕ್ಕಳಾಗಿರ್ತಾರಲ್ವಾ, ಪೋಷಕರ ಗುರುತಿನ ಚೀಟಿ ಬೇಕಾಗಿರುವಂತದ್ದು, ಅಂದ್ರೆ ವೋಟರ್ ID ಬೇಕಾಗಿರುವಂತದ್ದು ಮತ್ತು ಪಾಸ್ಬುಕ್ ಬೇಕಾಗಿರುವಂತದ್ದು. ಮತ್ತು ಇಲ್ಲಿ ವಿದ್ಯಾರ್ಥಿಯ ಕಾಲೇಜ್ ID ಬೇಕು ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕಾಗಿರುವಂತದ್ದು. ಮತ್ತು ಅರ್ಜಿ ಹಾಕುವ ವಿಧಾನ ಹೇಗೆ ಅಂದ್ರೆ ಸೇವಾ ಸಿಂಧುಗೆ ಹೋಗಿ ನೀವು ಸೇವಾ ಸಿಂಧು ಪೋರ್ಟಲ್ಗಳಿರ್ತಾವಲ್ವಾ, ಸೇವಾ ಸಿಂಧು ಪೋರ್ಟಲ್ಗಳಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ದಾಖಲೆಗಳನ್ನು ಸ್ಕ್ಯಾನ್ ಮಾಡ್ತಾರೆ. ಪ್ರತಿಯೊಂದು ದಾಖಲೆಗಳನ್ನು ಒರಿಜಿನಲ್ ಒಯ್ದ್ರಿ, ನಿಮಗೆ ಒರಿಜಿನಲ್ ಒಯ್ದ್ರೆ ನೀವು ಅಲ್ಲಿ ಸ್ಕ್ಯಾನ್ ಮಾಡ್ತಾರೆ, ಅದಕ್ಕೆ ಸಹಾಯವಾಗುವಂಥದ್ದು. ಮತ್ತು ಅರ್ಜಿಯ ಪರಿಶೀಲನೆಯ ನಂತರ ಮೊತ್ತ ನೇರವಾಗಿ ವಿದ್ಯಾರ್ಥಿಯ ಬ್ಯಾಂಕ್ ಖಾತೆಗೆ ಬರುವಂಥದ್ದು. ಹೌದು, ವಿದ್ಯಾರ್ಥಿಯ ಬ್ಯಾಂಕ್ ಖಾತೆಗೆ ಈ ಒಂದು ಹಣ ನೇರವಾಗಿ ಬರುವಂಥದ್ದು. ಈ ಒಂದು 2025ರ ಹೊಸ ಅಪ್ಡೇಟ್ ಏನಂದ್ರೆ ಅರ್ಜಿಯ ದಿನಾಂಕನು ಕೂಡ ಇಲ್ಲಿ ಆಗಸ್ಟ್ 31ರ ಒಳಗಡೆ ತಿಳಿಸಲಾಗಿದೆ. ಅದಕ್ಕೋಸ್ಕರ ನಾನು ನಿಮಗೆ ಇಷ್ಟು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಇದೇ ಆಗಸ್ಟ್ 31ರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ 7 ದಿನದಲ್ಲೇ ನಿಮಗೆ ಹಣ ಜಮಾವಾಗುವಂಥದ್ದು ಅಂತ ಕೂಡ ಸರ್ಕಾರದಿಂದ ನಿರ್ಧರಿಸಿ ತಿಳಿಸಲಾಗಿದೆ. ಈ ಒಂದು ಮೊತ್ತವನ್ನು ನೇರವಾಗಿ DBT ಮೂಲಕವೇ 7 ದಿನಗಳಲ್ಲೇ ನಿಮಗೆ ಹಣವನ್ನು ಹಾಕ್ತಾರೆ ಅಂತ ಕೂಡ ತಿಳಿಸಲಾಗಿದೆ. ಅದಕ್ಕೆ ಇಲ್ಲಿ ಆಗಸ್ಟ್ 31ರ ಒಳಗಡೆ ನೀವು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ನೋಡಿ ರೈತ ಸ್ನೇಹಿತರೆ, ಇಂತಹ ಯೋಜನೆಗಳು ಸರ್ಕಾರ ನೀಡ್ತಾ ಇದ್ರು ನಾವು ಸಮಯಕ್ಕೆ ಸರಿಯಾಗಿ ಅರ್ಜಿಯನ್ನು ಹಾಕದೇ ಇದ್ರೆ ಈ ಒಂದು ಹಕ್ಕಿನ ಹಣವು ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ದಿನಾಂಕವನ್ನು ಪರಿಶೀಲಿಸುತ್ತದೆ. ಯಾವುದೇ ಒಂದು ಯೋಜನೆಗೆ ದಿನಾಂಕವನ್ನು ಕೊಟ್ಟೇ ಕೊಟ್ಟಿರುವಂತದ್ದು.
ಅದಕ್ಕೆ ನೀವು ದಿನಾಂಕವನ್ನು ನೋಡಿ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ ಪ್ರತಿಯೊಂದು ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ಮುಂಚಿತವಾಗಿ ನಿಮಗೆ ಗೊತ್ತಿರುತ್ತದೆ, ಯಾವುದೇ ಒಂದು ಯೋಜನೆ ನಿಮಗೆ ಗೊತ್ತಿಲ್ಲ ಅಂದ್ರೂ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ಮತ್ತು ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಬೇಗ ಬೇಗ ನಿಮಗೆ ಯಾವುದೇ ಒಂದು ಸರ್ಕಾರದ ಇದೇ ತರಹದ ಮಾಹಿತಿಯನ್ನು ಕೂಡ ನಾನು ನಿಮಗೆ ಆದಷ್ಟು ಬೇಗ ವಿಡಿಯೋ ಮುಖಾಂತರ ತಿಳಿಸುವಂಥದ್ದು. ಸರ್ಕಾರ ಯಾವುದೇ ಒಂದು ಯೋಜನೆಗಳನ್ನು ನೀಡಿದ್ರು ರೈತರಿಗಂತೆ ಹೇಳಿ ನಾನು ನಿಮಗೆ ಆದಷ್ಟು ಬೇಗ ವಿಡಿಯೋ ಮಾಡಿ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಇದೇ ತರಹದ ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆ ಬಂದರೂ ಕೂಡ ಬೇಗ ಬೇಗ ಅರ್ಜಿಯನ್ನು ಹಾಕಿ ನಿಮ್ಮ ಮಕ್ಕಳಿಗೆ ಓದುತ್ತಿದ್ರೆ ಅವರಿಗೂ ಕೂಡ ಸಹಾಯವಾಗುವಂಥದ್ದು ಮತ್ತು ರೈತರ ಕುಟುಂಬಕ್ಕೆ ಬೇಗ ಬೇಗ ಸಹಾಯವಾಗುವಂಥದ್ದು. ಏಕೆಂದರೆ ಈ ಒಂದು ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆಯು ಕೂಡ ಎಷ್ಟೋ ಜನರಿಗೆ ಉಪಯುಕ್ತವಾಗಿದೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಕೂಡ ಬರುವಂಥದ್ದು ಹಣವು. ಮತ್ತು ಈ ಒಂದು ಅರ್ಜಿಯನ್ನು ಸಲ್ಲಿಸಿ ಹಾಗೆಯೇ ಮತ್ತು ರೈತರ ಮಕ್ಕಳ ಸ್ಕಾಲರ್ಶಿಪ್ ಇದೆ ಅಲ್ವಾ, ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ ನಿಮಗೆ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ. ಏಕೆಂದರೆ ನಿಮ್ಮ ಹಕ್ಕು ಆಗಿರುವಂಥದ್ದು ಈ ಒಂದು ಹಣವು ಪಡೆದುಕೊಳ್ಳುವುದು. ರೈತರಿಗಂತಲೇ ಈ ಒಂದು ಹಣವನ್ನು ಮೀಸಲಾಗಿಟ್ಟು ಕೊಡ್ತಾ ಇದೆ ಸರ್ಕಾರದಿಂದ. ಪ್ರತಿಯೊಬ್ಬರು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಈ ಒಂದು ಹಣ ಖಂಡಿತವಾಗಿ ಬಂದೇ ಬರುವಂಥದ್ದು. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಈ ಒಂದು ವಿಡಿಯೋದಿಂದ ನಿಮಗೆ ಉಪಯುಕ್ತವಾಗಿದ್ರೆ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಿಮಗೆ ಈ ಒಂದು ವಿಡಿಯೋ ಮಾಹಿತಿಯಿಂದ ನಿಮಗೆ ಏನೆಲ್ಲ ತಿಳಿದಿದೆ ಎನ್ನುವ ಕಮೆಂಟ್ ಮೂಲಕ ತಿಳಿಸಿ. ರೈತ ಸ್ನೇಹಿತರೆ, ಧನ್ಯವಾದಗಳು.